hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಜೈ ನಮೋಸ್ತು ರುದ್ರೇಂದ್ರ ಯಮಾನಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ದೊಡ್ಡತನ ಇರಬೇಕು ಎಂದರೆ ದೊಡ್ಡವರೇ ಆಗಿರಬೇಕು ಅಂತೇನಿಲ್ಲ. ನೋಡಲು ಬಹಳ ಸಣ್ಣ ಆಕಾರವಾದರೂ ಕೂಡ ಅಲ್ಲಿ ದೊಡ್ಡತನ ಇರ್ಬೋದು, ನಾವು ಕಲಿಯುವಂಥದ್ದು ಇರ್ಬೋದು. ಇಂದು ನಾವು ಅಂಥ ಒಂದು ಸಂಗತಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ವು, ಇರುವೆಗಳ ಬಗ್ಗೆ. ಇವತ್ತು ಮಹಾಸಭೆಯ ಶ್ರೀಭಿಕ್ಷೆ ಆಗಿರೋದ್ರಿಂದ ಈ ವಿಷಯ ತುಂಬ ಸೂಕ್ತ ಅಂತ ಅಂದ್ಕೊಳ್ತೇನೆ. ನಾವು ನಿತ್ಯ ಒಂದೊಂದು ಬಿಂದು ಸಂದೇಶದ ಹಾಗೆ ಕಡಿಮೆ ಸಮಯದಲ್ಲಿ ಯಾವ್ದಾದ್ರು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ನಡೀತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇರುವೆ ನಮಗೆ ಕೊಡುವ ಸಂದೇಶ ಏನು? ಇರುವೆ ಒಂದೊಂದು ಅಂದರೆ ವ್ಯಷ್ಟಿಯಾಗಿ ಚಿಕ್ಕದಾಗಿ ಕಂಡರೂ ಕೂಡ ಸಮಷ್ಟಿಯಾಗಿ ಚಿಕ್ಕದಲ್ಲ ಅದು. ಒಟ್ಟು ಜೀವರಾಶಿಗಳ ಪೈಕಿಯಲ್ಲಿ ಈಗ ಎಲ್ಲ ಜೀವರಾಶಿಗಳನ್ನು ಎಣಿಕೆ ಮಾಡಿದರೆ ಕಾಲು ಭಾಗದಷ್ಟು ಇರುವೆಗಳ ಸಂಖ್ಯೆ ಇದೆಯಂತೆ, 25%. ಒಟ್ಟು ಜೀವರಾಶಿಗಳಲ್ಲಿ ಕಾಲು ಭಾಗದಷ್ಟು ಸಂಖ್ಯೆ, ಒಟ್ಟು ಸಂಖ್ಯೆ ಕಾಲು ಭಾಗದ ಸಂಖ್ಯೆ ಇರುವೆಗಳದ್ದಿದೆ, ಮನುಷ್ಯನದ್ದಷ್ಟಿಲ್ಲ. ಮನುಷ್ಯನಿಗೂ ಇರುವೆಗೂ ಸಂಖ್ಯೆಗಳಲ್ಲಿ ಏನು ವ್ಯತ್ಯಾಸ ಇದೆ ಗೊತ್ತಾ ನಿಮಗೆ? ಒಂದು ಮನುಷ್ಯನ ತಲೆಗೆ 10 ಲಕ್ಷ ಇರುವೆಗಳಿದಾವಂತೆ. ಅಂದ್ರೆ ಮನುಷ್ಯನ 10 ಲಕ್ಷ ಪಟ್ಟು ಇರುವೆಗಳಿದ್ದಾವೆ ಅಂತ ಇವತ್ತಿಗೂ ಕೂಡ ಅಂತ. ಇಷ್ಟೆಲ್ಲ ಮನುಷ್ಯನ ಒಂದು ಅವ್ಯವಸ್ಥೆ, ಈ ದಾಂಧಲೆಯ ಮಧ್ಯದಲ್ಲೂ ಕೂಡ ತಲೆಗೆ 10 ಲಕ್ಷದಷ್ಟು ಇರುವೆಗಳಿದ್ದಾವೆ, ಅದಕ್ಕಿಂತ ಹೆಚ್ಚೇ ಇದ್ದಾವೆ ಅಂತ.
ಹೇಗೆ ಜೀವನ ಮಾಡ್ತಾ ಇರ್ಬೋದು? ಅವುಗಳದ್ದು ಕೂಡ ಸಮಾಜ ಜೀವನ, ಸಂಘ ಜೀವನ ಅವುಗಳದ್ದು. ಅವು ಒಂಟೊಂಟಿಯಾಗಿ ಬದುಕುವುದೇ ಇಲ್ಲ, ಏನಿದ್ರೂ ಸಮಷ್ಟಿಯಾಗಿ. ಹಾಗಿದ್ರೆ ಹೇಗಿರ್ಬೋದು ಆ ಸಾಮಾಜಿಕ ವ್ಯವಸ್ಥೆ? ನಾವು ಇಷ್ಟೆಲ್ಲ ಕಷ್ಟಪಡ್ತೇವೆ, ಪಡಿಪಾಟಲು ಪಡ್ತೇವೆ ಒಂದು ವ್ಯವಸ್ಥೆಯನ್ನು ನಿರ್ವಹಿಸೋದಕ್ಕೆ, ಅವು ಹೇಗೆ ಮಾಡ್ತಾ ಇರ್ಬೋದು? ಕಲ್ಪನೆ ಮಾಡ್ಕೋಬೇಕು ನಾವು ಅಂತ. ಖಂಡಿತವಾಗಿಯೂ ನಮಗಿಂತಲೂ ಉತ್ತಮವಾದ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇರಬೇಕು ಅಲ್ಲಿ, ನಮಗಿಂತೂ ಹೆಚ್ಚಿನ ಶಿಸ್ತು ಇರಬೇಕು ಅಲ್ಲಿ, ನಮಗಿಂತೂ ಹೆಚ್ಚಿನ ತ್ಯಾಗ, ಸೇವೆ ಇಂಥದ್ದೆಲ್ಲ ಇರಬೇಕು. ಇಲ್ಲದೇ ಇದ್ರೆ ಅಷ್ಟು ದೊಡ್ಡ ಸಮಾಜ, 10 ಲಕ್ಷ ಪಟ್ಟು ಮನುಷ್ಯನಿಗಿಂತ ಎನ್ನುವಂಥ ಒಂದು ಪ್ರಾಣಿ ವರ್ಗ ಇದೆಯಲ್ಲ, ಹೇಗೆ ಅವು ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾವೆ, ವ್ಯವಸ್ಥಿತವಾಗಿ ಜೀವನ ಮಾಡ್ತಾ ಇದ್ದಾವೆ. ಒಂದು 8-9 ಸಂಗತಿಗಳು ನಾವೆಲ್ಲ ಓದಿದ್ದು, ಅದನ್ನು ನಿಮ್ಮ ಮುಂದೆ ನಾವು ನಿಮ್ಮ ಜೊತೆ ಹಂಚಿಕೊಳ್ತಾ ಇರ್ತಕ್ಕಂಥದ್ದು. ಆ ಹಂಚಿಕೊಳ್ಳುವಿಕೆಯನ್ನು ಕೂಡ ಅಲ್ಲಿಂದ ಕಲಿಬೇಕು, ಇರುವೆಯಿಂದಲೇ ಕಲಿಬೇಕು ನಾವು. ಒಂದನೇದು ಶಿಸ್ತು. ಸಾಲಾಗಿ ಹೋಗ್ತಾ ಇರ್ತೇವೆ, ಒಂದರ ಹಿಂದೆ ಒಂದರ ಹಿಂದೆ ಒಂದರ ಹಿಂದೆ ಒಂದರ ಹಿಂದೆ ಒಂದು. ಆ ಗೆರೆ ಇದೆಯಲ್ಲ, ಆ ಗೆರೆಯಿಂದ ಇಷ್ಟು ಆ ಕಡೆ ಈ ಕಡೆ ಹೋಗೋದಿಲ್ಲ, ಅವು ಸಾಲಾಗಿ ಹೋಗ್ತಾ ಇರ್ತೇವೆ ಸೈನಿಕರ ಹಾಗೆ. ಸೈನಿಕರ ಹಾಗೆ ನಮ್ಮಲ್ಲಿ ಸೈನಿಕರಿಗೆ ಎಷ್ಟೆಲ್ಲ ತರಬೇತಿಗಳನ್ನು ಕೊಡ್ತಾರೆ, ಆಮೇಲೂ ಪೂರ್ತಿ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಶಿಸ್ತು ಇರುವೆಗಳಷ್ಟು ಬರ್ತದೋ ಇಲ್ಲೋ ಗೊತ್ತಿಲ್ಲ ಅಂತ, ಅದರ ನಂತರ ಕೂಡ ಅಂತ. ಇನ್ನು ನಮ್ಮ ಮಧ್ಯದಲ್ಲಿ ಆ ಶಿಸ್ತು ಅದು ದುರ್ಲಭವೇ ಹೋದದು. ಈಗ ನಮ್ಮಲ್ಲಿ ಒಂದು ಸಾಲು ಮಾಡಿದರೆ ಹೇಗಿರ್ತದೆ ಹೇಳಿ? ಈಗ ನೀವು ಸಾಲಾಗಿ ಬಂದು ಫಲ ಸಮರ್ಪಣೆ ಮಾಡಿದ್ರಿ, ಈಗ ತಕ್ಕ ಮಟ್ಟಿಗೆ ಒಳ್ಳೆ ಸಾಲ ಅಂತ ಅನ್ಬೇಕು ನಮ್ಮಲ್ಲಿ, ನಮ್ಮ ವಾತಾವರಣದಲ್ಲಿ. ಆದರೆ ಇರುವೆಗಳ ಹಾಗಂತೂ ಅಲ್ಲ ಖಂಡಿತ. 4-5 ಜನ ನಿಮ್ಮ ನಿಯಂತ್ರಣ ಮಾಡ್ಲಿಕ್ಕೆ ಬೇಕಾಗ್ತದೆ ಅಂತ, ಹೀಗೆ ಬನ್ನಿ, ಹೀಗೆ ಹೋಗಿ, ಹೀಗೆ ಮಾಡಬೇಡಿ ಅಂತ. ಆದರೆ ಅಲ್ಲೇನು ಅಂತಹ ವ್ಯವಸ್ಥೆ ಕಾಣೋದಿಲ್ಲಪ್ಪ. ಇರುವೆಗಳಲ್ಲಿ ವಾಲಂಟಿಯರ್ಸ್ ಬಂದು ಸಾಲಾಗಿ ಹೋಗುವಂತೆ ಸೂಚನೆ ಕೊಡೋದು, ಸರಿಯಾಗಿ ಹೋಗದೇ ಇದ್ದಾಗ ಸರಿಪಡಿಸು ಅಂಥದ್ದೇನು ಕಾಣ್ತಾ ಇಲ್ಲ ನಮಗಲ್ಲಿ ಅಂತ. ಹೇಗೆ ಬರ್ತದೆ ಅವಕ್ಕದು? ಯಾರು ಧ್ವನಿವರ್ಧಕದಿಂದ ಘೋಷಣೆ ಮಾಡೋರಿಲ್ಲ, ಹೀಗೆ ಹೋಗಬೇಕು, ಇದು ದಾರಿ, ಹೀಗೆ ಹೋಗಬೇಡಿ. ಹೇಗೆ ಮಾಡ್ತಾ ಇರ್ಬೋದು ಅದನ್ನ ಅಂತ, ಆ ಕಮ್ಯುನಿಕೇಶನ್ ಹೇಗಿರ್ಬೋದು ಅವುಗಳ ಮಧ್ಯದಲ್ಲಿ ಅಂತ. ಈ ಸೆನ್ಸ್ ಆಫ್ ಡಿಸಿಪ್ಲಿನ್ ಇದೆಯಲ್ಲ, ಅವುಗಳಲ್ಲಿದ್ದ ಹಾಗೆ ಮನುಷ್ಯರಲ್ಲಿ ಕೂಡ ಇಲ್ಲ, ಬೇರೆ ಯಾರಲ್ಲೂ ಕೂಡ ನಾವು ಅದನ್ನು ಕಾಣೋದಿಲ್ಲ ಅಂತ. ಹಾಗೆ ಎರಡನೇದು ವಿಘ್ನಕ್ಕೆ ಜಗ್ಗದ ಮನಸ್ಸು ಅಂತ. ಈಗ ಇರುವೆಗಳ ಸಾಲು ಹೋಗ್ತಾ ಇದ್ರೆ ಒಂದು ಬೆರಳು ಅಡ್ಡ ಇಡಿ, ಅವೇನ್ ಮಾಡ್ತವೆ? ಬೆರಳನ್ನು ಸುತ್ತ ಹಾಕಿ ಹೋಗ್ತಾ ಇರ್ತವೆ. ಮತ್ತೆ ಯಥಾ ಪ್ರಕಾರ ಹೊಸ ಟ್ರ್ಯಾಕ್ ನಿರ್ಮಾಣ ಆಯಿತು. ಈಗ ಅದ್ರ ಹಿಂದೆ ಮುಂದೆ ಅದರಿಂದ ಸಾಲಾಗಿ ಎಲ್ಲ ಇರುವೆಗಳು ಕೂಡ ಆ ಡೈವರ್ಷನ್, ಅದು ಸುತ್ತು ಬಳಸಿ ಹೋಗೋದಿದೆಯಲ್ಲ, ಹಾಗೆ ಮಾಡ್ತಾ ಇರ್ತವೆ ಅವು. ಈಗ ನಮ್ಮ ಜೀವನದಲ್ಲಿ ಇಂಥದ್ದೊಂದು ವಿಘ್ನ ಬಂದರೆ ನಾವು ಹೀಗೆ ಮುಂದುವರಿತೇವ?
ಈಗ ಇರುವೆಗೆ ಬೆರಳು ಎಷ್ಟು ದೊಡ್ಡದು, ಅಂಥದ್ದೊಂದು ವಿಘ್ನ ನಮ್ಮ ಜೀವನದ ಮಾರ್ಗದಲ್ಲಿ ಬಂದಾಗ ನಮ್ಮ ರಿಯಾಕ್ಷನ್ ಹೇಗಿರ್ತದೆ? ನಾವು ಕೆಲಸ ಮುಂದುವರಿಸ್ತೇವ? ಕೆಲವರು ಮುಂದುವರಿಸಬಹುದು, ಪ್ರಯತ್ನ ಮಾಡ್ಬೋದು, ಹೋರಾಟ ಮಾಡ್ಬೋದು, ಆದ್ರೆ ಹಲವರು ಕೈ ಬಿಡ್ತಾರೆ ಅಲ್ಲಿಗೆ, ಅಥವಾ ಸಮಯ ತಗೊಳ್ತಾರೆ, ಮತ್ತೆ ಮುಂದುವರಿಬೇಕು ಅಂತ ಸಮಯ ತಗೊಳ್ತಾರೆ. ಆದ್ರೆ ಇರುವೆ ಕ್ಷಣ ಮಾತ್ರ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ ಅಂತ, ಈ ಕಡೆಯಿಂದ ಹೋಗುವಂತ. ಹಿಂದಿನವ್ರಿಗೆ ಯಾರು ಹೇಳಿದ್ರು ಅನ್ನೋ ಗೊತ್ತಿಲ್ಲ, ಹಾಗೆಯೇ ಹೋಗ್ತವೆ ಅವು ಅಂತ. ಹಾಗಾಗಿ ಆ ಇಗ್ನೋರಿಂಗ್ ಡೈವರ್ಷನ್ಸ್ ಅದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಇರುವೆಗಳಲ್ಲಿ ಅಂತ. ಮತ್ತೊಂದು ಈ ಹಂಚಿ ತಿನ್ನುವ ಒಂದು ಗುಣ, ಹಂಚಿ ತಿನ್ನುವ ಒಂದು ಗುಣ. ಇರುವೆಗಳು ಒಂಟೊಂಟಿಯಾಗಿ ತಿನ್ನೋದಿಲ್ಲ. ಒಂದಿರುವೆ ಗೊತ್ತಾಯ್ತು ಅಂದ್ರೆ ಮತ್ತೆ ಎಲ್ಲವಕ್ಕೂ ಗೊತ್ತಾಯ್ತು ಅಂತ ಇರ್ತದೆ, ಸಾಲು ಸಾಲಾಗಿ ಬರ್ತವೆ ಎಲ್ಲವೂ ಕೂಡ. ತಿನ್ನುವಾಗ ಎಲ್ಲಿಯೂ ಜಗಳ ಆಗೋದಿಲ್ಲ ಅವುಗಳ ಮಧ್ಯದಲ್ಲಿ. ಆಗ್ತದ? ಅಲ್ಲ, ಅವುಗಳ ಮಧ್ಯೆ ಕಲಹ ಎನ್ನುವುದೇ ಇಲ್ಲ. ಬೇರೆ ಎಲ್ಲ ಪ್ರಾಣಿಗಳಲ್ಲಿ ಕಲಹವನ್ನು ಕಾಣ್ತೇವೆ ನಾವು, ಆದ್ರೆ ಇರುವೆಗಳಲ್ಲಿ ಕಲಹವನ್ನು ಕಾಣೋದಿಲ್ಲ ನಾವು. ಈಗ ನಾವು ಸಾಲಿನ ಬಗ್ಗೆ ಹೇಳಿದ್ವಲ್ಲ, ಎಲ್ಲೂ ಡಿಸ್ಪ್ಯೂಟ್ ಆಗೋದಿಲ್ಲ ಸಾಲಿನ ವಿಷಯದಲ್ಲಿ ಅಂತ. ಚರ್ಚೆ ಇಲ್ಲ, ಕಲಹ ಇಲ್ಲ, ಆಕ್ಸಿಡೆಂಟ್ ಇಲ್ಲ. ಈ ಮನುಷ್ಯರಲ್ಲಿ ನೋಡಿ ಇಂತಿಂಥ ವ್ಯವಸ್ಥೆಗಳು, ಇಂಥ ಹೈವೇ, ಸೂಪರ್ ಹೈವೇ, ಆ ಟ್ರಾಫಿಕ್ ಪೊಲೀಸ್ ಸಿಸ್ಟಮ್ ಏನು ಎಲ್ಲ ಇದೆಯಲ್ಲ, ಎಷ್ಟು ಅಪಘಾತಗಳಾಗ್ತವೆ ಮನುಷ್ಯರಲ್ಲಿ. ಇರುವೆಗಳ ಮಧ್ಯೆ ಒಂದಾದ್ರು ನೀವು ನೋಡಿದ್ದೀರ ಅಪಘಾತವನ್ನಂತ? ಇಲ್ಲ ಅಂತ, ಇಲ್ಲವೇ ಇಲ್ಲ ಅಂತ. ಅಲ್ಲಿ ಏನು ಮುಖ್ಯವಾದ ವಿಷಯ ಏನಂದ್ರೆ, ಈ ಹಂಚುವ ಸ್ವಭಾವ ಇದೆಯಲ್ಲ, ಪರಸ್ಪರ ಹೊಂದಿಕೊಳ್ತಕ್ಕಂಥ, ಹಂಚಿ ತಿಂತಕ್ಕಂಥ ಸ್ವಭಾವ ಇದೆಯಲ್ಲ, ಅದು ಆ ವಿಷಯದಲ್ಲಿ ಸಹಾಯ ಮಾಡ್ತಕ್ಕಂಥದ್ದು ಅಂತ. ಮನುಷ್ಯ ತನಗೇನಾದ್ರು ಸಿಕ್ಕಿದ್ರೆ ಅದನ್ನ ಅಡಗಿಸಿಡ್ತಾನೆ, ಉಳಿದವರಿಗೆ ಗೊತ್ತಾಗದೇ ಇದ್ದಾಗೆ. ಸ್ವಿಸ್ ಬ್ಯಾಂಕಲ್ಲಿ ಇಟ್ಕೊಂಡು ಯಾರಿಗೂ ಇಲ್ಲ, ಇವನಿಗೂ ಇಲ್ಲ, ಯಾರಿಗೂ ಇಲ್ಲ, ಹೇಗಾಗ್ತದೆ ಕೊನೆಗೆ. ಆದ್ರೆ ಇರುವೆಗಳು ಹಾಗಲ್ಲ, ಏನು ಸಿಕ್ಕಿದ್ರು ಅದು ಎಲ್ಲರಿಗೂ ಅಂತ. ಆಗ ಆ ಸ್ಪಿರಿಟ್ ಆಫ್ ಶೇರಿಂಗ್ ಅದು ನಾವು ವಿಶೇಷವಾಗಿ ಕಾಣ್ತಾ ಇರ್ತಕ್ಕಂಥದ್ದು ಇರುವೆಗಳಲ್ಲಿ ಅಂತ. ಇನ್ನು ಶ್ರಮ, ಪರಿಶ್ರಮ, ಕಠಿಣ ಪರಿಶ್ರಮ. ಇರುವೆ ರೆಸ್ಟ್ ಮಾಡಿದ್ರೆ ಯಾರು ನೋಡಿದ್ದೀರಾ ಅಂತ? ಓ, ಇರುವೆ ಮಲ್ಕೊಂಡಿದ್ರೆ ಮಾಡ್ತಾ ಇದೆ ಅನ್ನೋಂಥದ್ದು ಯಾವ್ದಾದ್ರು ದೃಶ್ಯ ಎಲ್ಲಾರು ಇದೆಯಾ? ಎಲ್ಲಿ ಆದ್ರೂ ಹಗಲು ಇಲ್ಲ ರಾತ್ರಿಯೂ ಇಲ್ಲ ಅಂತ. ಓಕೆ ಅಂತ ಹಗಲು ರಾತ್ರಿ ಕೆಲಸ ಮಾಡ್ತೇವೆ, ನಿರಂತರವಾಗಿ ಕೆಲಸ ಮಾಡ್ತೇವೆ, ದಣಿವಿಲ್ಲದೆ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತೇವೆ. ಮತ್ತೆ ದೊಡ್ಡ ದೊಡ್ಡ ಕೆಲಸ ಮಾಡ್ತೇವೆ. ಅದರ ಒಂದು ಸೈಜ್, ಅದರ ಒಂದು ಆಕಾರ, ಅದರ ಒಂದು ತೂಕಕ್ಕೆ ಎಷ್ಟೋ ಹೆಚ್ಚು ತೂಕ ಇರತಕ್ಕಂಥದ್ದು, ಎಷ್ಟು ದೊಡ್ಡದನ್ನು ಹೊತ್ಕೊಂಡು ಹೋಗ್ತೇವೆ, ಎಳ್ಕೊಂಡು ಹೋಗ್ತೇವೆ. ಎಲ್ಲೂ ಚರ್ಚೆ ಇಲ್ಲ, ಇಷ್ಟು ದೊಡ್ಡದ ಅನ್ನೋ ಮಾತಿಲ್ಲ ಅಂತ. ಆಶ್ಚರ್ಯ ಅನಿಸ್ಬಿಡ್ತದೆ ಅಂತ. ಎಷ್ಟು ಪಾಲು ದೊಡ್ಡದು, ಎಷ್ಟು ಪಾಲು ಅದರ ತೂಕ ಹೆಚ್ಚು ಅಂತ ವಸ್ತುಗಳನ್ನು ನಾವು ಹೊತ್ತೊಯ್ಯುವಾಗ ಪರಿಶ್ರಮ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಉದಾಹರಣೆಯನ್ನು ಕಾಣ್ತೇವೆ ನಾವಲ್ಲಿ. ಹಾಗಾಗಿ ಒಂದು ದೊಡ್ಡ ಪರಿಶ್ರಮ, ಸತತ ಪರಿಶ್ರಮ ಅಂತ ಎರಡನ್ನು ಕೂಡ ನಾವು ಇರುವೆಗಳಲ್ಲಿ ಕಾಣಬಹುದು ಅಂತ. ಹಾರ್ಡ್ ವರ್ಕ್ ಇದೆಲ್ಲ ಮನುಷ್ಯನಿಗೆ ತುಂಬಾ ಬೇಕಾಗ್ತಕ್ಕಂಥದ್ದು. ಮನುಷ್ಯ ಹೇಗೆ ಅಂದ್ರೆ, ಮನುಷ್ಯರಲ್ಲಿ ಕಠಿಣ ಪರಿಶ್ರಮಗಳಿದ್ದಾರೆ, ಇಲ್ಲ ಅಂತಿಲ್ಲ, ಆದ್ರೆ ಆಲಸ್ಯ ಬಹಳ ಇದೆ, ಬಹಳ ಇದೆ ಆಲಸ್ಯ ಅಂತ. ಇರ್ಲಿ ಬಿಡು, ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು ಅಂತ. ಯಾವ್ದಾದ್ರು ಒಳ್ಳೆ ಕೆಲಸ, ಶ್ರಮದ ವಿಷಯ ಬಂದ್ರೆ ಆಮೇಲೆ, ನಾಳೆ, ನೀನು ಬಾ ನೀನು ಬಾ. ಅದೇ ಹಾಯಾಗಿರೋದಕ್ಕೆ ನಮ್ಗೆ ಯಾವಾಗಲೂ ಇಷ್ಟ ಅಂತ. ಖುಷಿಯಾಗಿರ್ಬೇಕು, ಸುಮ್ಮನೆ ಇರಬೇಕು, ಹಾಯಾಗಿರ್ಬೇಕು, ಯಾರಾದರೂ ಅಡಿಗೆ ಮಾಡಿ ಊಟ ತಂದು ಬಡಿಸ್ತಾ ಇರ್ಬೇಕು, ನಾವು ಊಟ ಮಾಡ್ತಾ ಇರ್ಬೇಕು, ಮತ್ತೆ ಯಾರು ಹಾಸಿಗೆ ಹಾಸ್ಬೇಕು, ನಾವು ಮಲಗಬೇಕು ಹೋಗಿ, ಈ ತರಹ ಅಂತ. ಈ ಗಂಡ ಹೆಂಡತಿ ಕೆಲಸ ಹಂಚ್ಕೊಂಡ್ರಂತೆ ಅಂತ. ಅದೇನಂದ್ರೆ, ನೀನು ಟೀ ಮಾಡು, ನಾನು ಕುಡಿತೀನಿ, ಆಮೇಲೆ ನೀನು ತಟ್ಟೆ ತೊಳೆದಿಡು ಅಂತ. ಈಗ ಒಂದಾದ್ಮೇಲೆ ಒಂದು ಮಾಡೋಣ, ಕ್ರಮವಾಗಿ ಮಾಡೋಣ ಅಂತ. ಯಾವುದು ಹೆಂಡತಿ ಗಂಡನಿಗೆ ಹೇಳಿದಂತೆ ನಾವು ಕೇಳಿದ್ದು, ಇಲ್ಲಿ ಸುಮ್ಮನೆ ಬೇಡ ಹಾಗೆ ಆ ವಿಷಯ ಅಂತ ಅನ್ಕೊಂಡು ನಾವು, ಯಾಕೆಂದ್ರೆ ಸಂಖ್ಯೆ ಸಾಕಷ್ಟಿದೆ ಅವರದ್ದು ಕೂಡ ಅಂತ. ಹಾಗಾಗಿ ಈ ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮ ಅಂತ. ಇನ್ನೊಂದು, ಈ ತಮಗೆ ಬೇಕಾದ ಆಹಾರ ವಸ್ತು ಎಲ್ಲಿಯಾದ್ರೂ ಇರಲಿ ಪತ್ತೆ ಮಾಡ್ತೇವೆ ಅವು. ಎಲ್ಲಿಯಾದ್ರೂ ಇರಲಿ, ಅದು ಏನು ಸಿಸ್ಟಮ್ ಇದೆಯೋ ಅವುಗಳಿಗೆ, ಅದು ಇಂತಹ ಊರು ಅಂತಹ ಊರು, ಇಂತಹ ಪ್ರದೇಶ ಅಂತಹ ಪ್ರದೇಶ ಅಂತ ಇಲ್ಲ ಅಂತ. ಎಂಥ ಶೀತ ಪ್ರದೇಶ ಇರ್ಬೋದು, ಉಷ್ಣ ಪ್ರದೇಶ ಇರ್ಬೋದು, ಎತ್ತರ ಇರ್ಬೋದು, ತಗ್ಗಿರ್ಬೋದು, ಏನು ಯಾವ ವ್ಯತ್ಯಾಸವೂ ಇಲ್ಲ. ಯಾವ ರೀತಿಯ ಪ್ರದೇಶವಾದರೂ, ಯಾವ ವಾತಾವರಣವಾದರೂ, ಯಾವ ರೀತಿಯ ವ್ಯವಸ್ಥೆಯಾದರೂ ತಮಗೆ ಬೇಕಾದದ್ದು ಎಲ್ಲಿದೆ ಎನ್ನುವುದನ್ನು ನಾವು ಹುಡುಕ್ತೇವೆ ಮಾತ್ರ ಅಲ್ಲ, ಅಲ್ಲಿ ಹೋಗಿ ಕೆಲಸ ಮಾಡ್ತೇವೆ. ಹೊಂದಾಣಿಕೆ, ಯಾವುದೇ ವಾತಾವರಣಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥದ್ದು ಅಂತ. ಅದೇ ಮನುಷ್ಯರಲ್ಲಿ ಇಷ್ಟೆಲ್ಲ ವ್ಯವಸ್ಥೆಗಳಿದ್ರು ಕೂಡ ನನಗೆ ಈ ಆಹಾರ ಆಗೋದಿಲ್ಲ, ಆ ವಾತಾವರಣ ಆಗೋದಿಲ್ಲ, ಇಂಥದ್ದು ತುಂಬ ಇರ್ತದೆ ಅಂತ. ಈ ವ್ಯವಸ್ಥೆ ಸರಿ ಇಲ್ಲ. ಇನ್ನೊಂದು ಅಂದ್ರೆ ಹೊಸ ಜಾಗಕ್ಕೆ ಹೋಗಿ ಹೊಂದ್ಕೊಳ್ಳೋದಕ್ಕೆ ಮನುಷ್ಯ ಬಹಳ ಕಷ್ಟಪಡ್ತಾನೆ. ಆದ್ರೆ ಇರುವೆಗಳು ಹಾಗಲ್ಲ ಅಂತ, ಎಲ್ಲಿಗೂ ಹೊಂದ್ಕೊಳ್ತೇವೆ ಅಂತ. ಹಾಗಾಗಿ ಒಂದು ಹೊಂದಾಣಿಕೆಯ ಒಂದು ಗುಣ. ಮತ್ತೆ ನೀವು ಕೂಡಲೇ ಒಪ್ಕೊಳ್ಳುವಂಥದ್ದು ಟೀಮ್ ವರ್ಕ್, ಇರುವೆಗಳ ಟೀಮ್ ವರ್ಕ್. ಹಾಗಾಗಿ ಎಷ್ಟು ದೊಡ್ಡ ಕೆಲಸ ಆದ್ರೂ ಕೂಡ ಅವುಗಳಿಗೆ ಲೆಕ್ಕವೇ ಅಲ್ಲ ಅಂತ, ಎಲ್ಲ ಸೇರ್ಕೊಂಡು ಮಾಡ್ತವೆ. ಅವು ಎಷ್ಟೊತ್ತಿಗೆ ಮೀಟಿಂಗ್ ಮಾಡ್ತವೋ, ಯಾವಾಗ ರೆಸ್ಪಾನ್ಸಿಬಿಲಿಟಿ ಎಲ್ಲ ಶೇರ್ ಮಾಡ್ಕೊಳ್ಳೋ ಕಾರ್ಯಕ್ರಮ ನಡೀತದೋ, ಏನು ಚರ್ಚೆ ಆಗ್ತದೋ ಇಲ್ವೋ, ಅದಕ್ಕೆ ನಿನಗಿದು ನಿನಗಿದು ಅನ್ನುವಾಗ ಬೇಡ ನೀನೇ ಮಾಡು ಅಂಥದ್ದು ಏನಾಗ್ತದೆ ದೇವ್ರಿಗೆ ಗೊತ್ತು ಅಂತ. ಏನು ಮೀಟಿಂಗ್ಗಳು ಆದಾಗೆ ಕಾಣೋದಿಲ್ಲ ಅಂತ. ಆದ್ರೆ ಒಂದೇ ಕ್ಷಣದಲ್ಲಿ ಆ ಜವಾಬ್ದಾರಿಗಳ ಹಂಚಿಕೆಯಾಗಿ ಅವು ಅದಕ್ಕೆ ತಕ್ಕ ಹಾಗೆ ಇಡೀ ತಂಡ ಕೆಲಸ ಮಾಡಿ ಆ ಕೆಲಸ ಪೂರ್ತಿ ಮಾಡಿಬಿಡ್ತವೆ.
ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಹೇಳಿದ್ದು ಹವ್ಯಕ ಮಹಾಸಭೆ ಶ್ರೀ ಭಿಕ್ಷೆಗೆ ಇದು ಹೊಂದಾಣಿಕೆ ಅಂತ ಯಾಕೆ ಹೇಳಿದ್ದು ಅಂದ್ರೆ, ಈ ಒಂದು ಸಮಾಜ, ಒಂದು ಸಮಷ್ಟಿ ಸಂಘಟನೆಗೆ ಇರುವೆಗಳ ಪಾಠ ತುಂಬಾ ದೊಡ್ಡದಿರ್ತಕ್ಕಂಥದ್ದು ಅಂತ ಇದು ಬೇಕು. ಬಹುಶಃ ಒಂದು ಸಂಘಟನೆ ಬೆಳಲಿಕ್ಕೆ ಬುದ್ಧಿ ಉಪಯೋಗ ಆಗುವಂಥದ್ದಲ್ಲ, ಬುದ್ಧಿಯಿಂದ ತೊಂದರೆ ಅಂತ. ಶಿಸ್ತು ಬೇಕು ಅದಕ್ಕೆ ಅಂತ. ಬುದ್ಧಿ ಅಲ್ಲ, ಬುದ್ಧಿ ಹೆಚ್ಚಾದಾಗ ಸಮಸ್ಯೆ ಹೆಚ್ಚು, ಬುದ್ಧಿ ಹೆಚ್ಚಾದಾಗ ಸಂಘಟನೆ ಆಗೋದೇ ಇಲ್ಲ. ಅದೇ ಶಿಸ್ತು ಹೆಚ್ಚಾದಾಗ ಸಂಘಟನೆ ಆಗ್ತದೆ ಅಂತ. ಒಬ್ಬ ಹೇಳಿದ್ರೆ ಎಲ್ಲ ಕೇಳಬೇಕು, ಅನುಸರಿಸ್ಬೇಕು ಅದನ್ನಂತ. ಈ ಕುರಿ ಕುರಿ ಅಂತ ಮನುಷ್ಯ ಕುರಿಗಳನ್ನ ಲೇವಡಿ ಮಾಡ್ತಾನೆ. ಈ ಅನುಯಾಯಿಗಳು ಕುರಿಗಳ ಹಾಗೆ ಅಂತ, ಒಂದು ಕುರಿ ಹೋಗಿ ಬಿದ್ದರೆ ಎಲ್ಲ ಕುರಿಗಳು ಹೋಗಿ ಬೀಳ್ತವೆ ಅಂತ. ಅದು ಬೀಳ್ಬೇಕು, ಅದು ಹಾಗಿರ್ಬೇಕು. ಒಬ್ಬ ಮುಂದಾಳು ಯಶಸ್ವಿ ಆಗ್ಬೇಕು ಅಂದ್ರೆ ಮುಂದಾಳುವಿನ ಯಶಸ್ಸಿನಲ್ಲಿ ಇಡೀ ಸಂಘಟನೆ ಯಶಸ್ಸಿರ್ತದೆ. ಈ ಅನುಸರಿಸುವವರು ಹಿಂದೆ ಮುಂದೆ ನೋಡಿದ್ರೆ ಅನುಸರಿಸುವಾಗಿರ್ಬೇಕು ಅಂತ ಒಂದು ಸೂಚನೆ ಬಂದ್ರೆ ಅದನ್ನ ಅನುಸರಣೆ ಮಾಡುವಾಗಿರ್ಬೇಕು. ಹಾಗಿದ್ರೆ ಮಾತ್ರ ಒಂದು ಸಮಾಜ ಉದ್ಧಾರ ಆಗುವಂಥದ್ದು. ಅದಿಲ್ಲದಿದ್ರೆ ಚರ್ಚೆ ಮಾಡ್ತಾ ಇದ್ರೆ ಚರ್ಚೆ ನಡೀತಾ ಇರ್ತದೆ ಹೊರತು ಆ ಸಮಾಜ ಉದ್ಧಾರ ಆಗೋದಿಲ್ಲ ಅಂತ. ಇರುವೆಗಳು ನಾವು ಅದನ್ನು ಕಾಣ್ತೇವೆ. ಆ ಒಂದು ಗಣಕಾರ್ಯ ಇದೆಯಲ್ಲ, ಟೀಮ್ ವರ್ಕ್ ಇದೆಯಲ್ಲ, ಅದ್ಭುತವಾಗಿದೆ ಅಂತ. ಹಾಗೆ ಯಾವುದೇ ಇರುವೆ ಏನೇ ಮಾಡಿದ್ರು ಅದು ಅವುಗಳ ಸಮಾಜಕ್ಕಾಗಿ ಮಾಡ್ತಾ ಇರ್ತದೆ ಅದು ಅಂತ. ಅದರೊಳಗೆ ತಾನು ಕೂಡ ಒಬ್ಬ ಅಂತ. ತನಗೇ ತನ್ನ ಕೇವಲ ತನಗಾಗಿ ಅಂತ ಯಾವ ಇರುವೆ ಯಾವ ಕೆಲಸವನ್ನು ಮಾಡೋದಿಲ್ಲ. ಏನೇ ಮಾಡಿದ್ರು ಸಮಷ್ಟಿ ಯೋಜನೆಯ ಅಂಗವಾಗಿ ಮಾಡ್ತಾ ಇರ್ತದೆ ಅದು ಅಂತ. ಒಟ್ಟು ಸಮಷ್ಟಿ ಅವುಗಳ ಕಾಲೋನಿ ಏನಿದೆ ಅದನ್ನು ಮನಸ್ಸಲ್ಲಿಟ್ಕೊಂಡು ಮಾಡ್ತಾ ಇರ್ತದೆ ಹೊರತು ತನ್ನೊಬ್ಬನಿಗೋಸ್ಕರ ಅಂತ ಏನನ್ನು ಕೂಡ ಮಾಡೋದಿಲ್ಲ ಅಂತ. ಈ ನಮ್ಮಲ್ಲಿ ಹೇಗೆ ಅಂದ್ರೆ, ನಾವು ಸಮಾಜಕ್ಕೆ ಏನಾದ್ರು ಕೊಡೋದಾದ್ರೆ, ಈ ಮಠಕ್ಕೋ ಹವ್ಯಕ ಮಹಾಸಭೆಗೋ ಮತ್ತೊಂದಕ್ಕೋ ಏನಾದ್ರು ಕೊಡೋದು ಅಂದ್ರೆ ಔದಾರ್ಯ ಅಂತ ನಾವು ಅದನ್ನು ಭಾವಿಸ್ತೇವೆ. ವಾಸ್ತವವಾಗಿ ಅದು ಔದಾರ್ಯ ಅಲ್ಲ, ಕರ್ತವ್ಯ ಅಂತ. ನಮಗಿದು ಆದಷ್ಟು ಬೇಗ ಮನಸ್ಸಿಗೆ ಬರಬೇಕು. ನಾವು ಸಮಾಜಕ್ಕಾಗಿ ಏನು ಮಾಡ್ತಾ ಇರ್ತೇವೋ, ಏನು ಕೊಡ್ತಾ ಇರ್ತೇವೋ ಅದು ಕರ್ತವ್ಯ ಹೊರತು ಔದಾರ್ಯ ಅಲ್ಲ. ಆದ್ರೆ ಇವತ್ತಿಗೂ ನಾವು ಔದಾರ್ಯ ಅಂತ ಭಾವಿಸ್ತೇವೆ, ನಮ್ಗೆ ಗುರುತಿಸಬೇಕು ಅಂತ ಅನ್ಕೊಳ್ತೇವೆ, ನಮ್ಗೆ ಈ ರೀತಿ ಏನೇನೋ ಆಲೋಚನೆಗಳು. ಕೊಟ್ಟಿದ್ದಕ್ಕೆ ನಮಗೆ ಕಷ್ಟ ಆಗ್ತದೆ, ಎಷ್ಟು ಕೊಟ್ಬಿಟ್ನಲ್ಲ ಅಂತ ಅನ್ಕೊಳ್ತೇವೆ ನಾವು. ಎಷ್ಟೋ ಸರ್ತಿ ರಾಜಸ ದಾನ ಆಗ್ತದೆ. ಹಾಗೆ ದಾನ ಮಾಡಿದಾಗ ದೀಯತೆ ಚ ಪರಿಕ್ಲಿಷ್ಟಂ, ಕೊಡುವಾಗ ಕಷ್ಟ ಪಡ್ಕೊಂಡು ಕೊಡುವಂಥದ್ದು ಅಂತ ಏನಿಲ್ಲ. ಸಮಾಜದಿಂದ ನಾವು, ಸಮಾಜ ಇಲ್ಲದಿದ್ರೆ ನಾವೆಲ್ಲಿ? ನಮ್ಮ ಬದುಕು ಈಗ ನಾವು ಊಟ ಬಟ್ಟೆ, ನಾವು ಉಂಡುವ ಅನ್ನ ಅಂತ ತೆಗೆದುಕೊಂಡ್ರೆ ಪ್ರತಿಯೊಂದು ಕೂಡ ಯಾರ್ಯಾರದೋ ಪರಿಶ್ರಮದಿಂದ, ಯಾರ್ಯಾರ್ದೋ ಸೇವೆಯಿಂದ ಬಂದಿರತಕ್ಕಂಥದ್ದು. ಈ ನಮ್ಮ ಕಾಲಿಂದ ತಲೆಯವರೆಗೆ ಒಂದೊಂದು ವಿಷಯ ಕೂಡ ಯಾರ್ಯಾರ್ದೋ ಸೇವೆ, ಯಾರ್ಯಾರ್ದೋ ಸಮರ್ಪಣೆ, ಯಾರ್ಯಾರ್ದೋ ತ್ಯಾಗ, ಯಾರ್ಯಾರ್ದೋ ಪರಿಶ್ರಮ, ಹಾಗಾಗಿ ನಾವಿದ್ದೇವೆ. ಅದಿಲ್ಲದೆ ಇದ್ರೆ ನಾವು ಒಂದು ಕ್ಷಣ ಕೂಡ ಇಲ್ಲ ಅಂತ. ಈ ಮುಂದೆ ಈಗ ಇಲ್ಲಿಂದ ಮುಂದೆ ಯಾರ ಸಹಕಾರ ಬೇಡ ಅಂತ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತವನು. ಹಾಗಾಗಿ ಇರುವೆಗಳಲ್ಲಿ ನಾವು ಅದನ್ನು ಕಾಣ್ತೇವೆ. ಮತ್ತು ಪ್ರತಿಯೊಂದು ಇರುವೆಗೂ ತನ್ನ ಡ್ಯೂಟಿ ಗೊತ್ತಿದೆ, ಸಮಾಜಕ್ಕಾಗಿ ಅಂತ ಗೊತ್ತಿದೆ, ಆ ಒಂದು ಪ್ರಜ್ಞೆಯಿಂದ ಅದು ಕೆಲಸ ಮಾಡ್ತಾ ಹೋಗ್ತದೆ ಅಂತ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕಾರ್ಯತತ್ಪರತೆ, ಮೈಂಡ್ your business. ತನ್ನ ಕೆಲಸ ಬಿಟ್ಟು ಬೇರೆ ವಿಷಯ ಗೊತ್ತಿಲ್ಲ ಅದಕ್ಕೆ.
ಎಷ್ಟು ಹೊತ್ತಿಗೆ ನೋಡು ಅದು ಬ್ಯುಸಿ ಇದೆ, ಅದು ತನ್ನ ಕೆಲಸ ತಾನು ಮಾಡ್ತಾ ಇದೆ ಅದು ಅಂತ. ಯಾವಾಗಲೂ ಫ್ರೀ ಇಲ್ಲ ಅದು, ಯಾವಾಗಲೂ ಬೇರೆ ಕಡೆ ಗಮನ ಇಲ್ಲ. ಇವತ್ತು ಸಿನಿಮಾಕ್ಕೆ ಹೋಗ್ಬರೋಣ ಅಂತ ಅದಕ್ಕಿಲ್ಲ, ಇವತ್ತು ಪಿಕ್ನಿಕ್ ಹೋಗ್ಬರೋಣ, ಇವತ್ತು ಟೀಮ್ ಔಟಿಂಗ್ ಇಲ್ಲ. ಕಾರ್ಯ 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 ಕಾರ್ಯ, ತನ್ನ ಕೆಲಸ ತಾನು ಮಾಡಬೇಕು, ಇದು ಬಿಟ್ಟರೆ ಬೇರೆ ಗೊತ್ತಿಲ್ಲ ಅದಕ್ಕೆ. ಅದು ಮನುಷ್ಯನಿಗೆ ಅವಾಗ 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 ಡೈವರ್ಷನ್ ಬೇಕು ಅವನಿಗೆ, ಮಧ್ಯೆ ಒಂದ್ಸತಿ ಆಫ್ ಬೇಕು ಅವನಿಗೆ. ಅದು ಯಾಕೆ ಬೇಕು ದೇವ್ರಿಗೆ ಗೊತ್ತು ಅಂತ, ಬೇಕಾಗಿಲ್ಲ ಅದು ಅಂತ. ಈ ರಜೆಗಳು ಬೇಕು ಅಂತ ನಮಗೆ ಅನ್ಸೋದಿಲ್ಲ, ನಮಗೂ ರಜೆ ಇಲ್ಲ, ಈ ಕೆಲಸಕ್ಕೆ ರಜೆ ಅಂತಲೇ ಇಲ್ಲ, ಯಾವಾಗಲೂ ಮುಂದುವರಿತಕ್ಕಂಥದ್ದು ಅದು ಬೇಕು ಅಂತ ಅನ್ಸೋದಿಲ್ಲ ಅಂತ. ಹಾಗಾಗಿ ಮತ್ತೆ ಅದು ಇನ್ನೊಬ್ಬರ ಕೆಲಸಕ್ಕೆ ತಲೆ ಹಾಕೋದಿಲ್ಲ, ಅದು ಇನ್ನೊಂದು ಕೆಲಸಕ್ಕೆ ಇನ್ನೊಬ್ಬರ ಕೆಲಸಕ್ಕೆ ತಲೆ ಹಾಕೋದಿಲ್ಲ. ತಾನೂ ತನ್ನ ಕಾರ್ಯ, ತಾನು ತನ್ನ ಕಾರ್ಯ ಅನ್ನೋದ್ರಲ್ಲಿ ಅರ್ಜುನನ ಹಾಗೆ ಏಕಾಗ್ರತೆ ಅಂತ. ಧನುರ್ವಿದ್ಯೆಯಲ್ಲಿ ಅರ್ಜುನನಿಗೆ ಏನು ಏಕಾಗ್ರತೆ ಇತ್ತೋ ಅಂತ ಏಕಾಗ್ರತೆಯನ್ನು, ಕಾರ್ಯತತ್ಪರತೆಯನ್ನು ಕಾಣುತ್ತೆ. ಮನುಷ್ಯನಿಗೆ ಅದು ತುಂಬಾ ಅಗತ್ಯ ಇರತಕ್ಕಂಥದ್ದು, ಯಾರಿಗಾದ್ರೂ ಕೂಡ ತುಂಬಾ ಅಗತ್ಯ ಇರತಕ್ಕಂಥದ್ದು. ಮಹತ್ ಕಾರ್ಯಗಳು ಸಾಧನೆ ಆಗಬೇಕಾದ್ರೆ ಇಂತಹ ಒಂದು ಕಾರ್ಯತತ್ಪರತೆ ಬೇಕಾಗ್ತದೆ ಅಂತ. ಮತ್ತೊಂದು ಭವಿಷ್ಯದ ಸಿದ್ಧತೆ ಇರುವೆ ಮಾಡುವಂಥದ್ದು. ಈಗ ಮಳೆಗಾಲ ಬರ್ತದೆ ಅಂತ ಅದೇನು ಕ್ಯಾಲೆಂಡರ್ ಹಾಕೊಂಡಿಲ್ಲ, ಅದಕ್ಕೇನು ಅದರ ಫೋನಲ್ಲಿ ಮೆಸೇಜ್ ಬರೋದಿಲ್ಲ ಇಂತಂದ್ರೆ ಕ್ಯಾಲೆಂಡರ್ ಮುಂದೆ ಹೀಗೆ ಇಂಥದ್ದು ಕಾರ್ಯಕ್ರಮ ಮುಂದಿದೆ ಅಂತ ಏನೂ ಇಲ್ಲ. ಅದಕ್ಕೆ ಹೇಗೋ ಗೊತ್ತಾಗ್ತದೆ ಮಳೆಗಾಲ ಮುಂದಿದೆ ಅಂತ. ಪೂರ್ವ ತಯಾರಿ ಈಗಲೂ ಪ್ರಾರಂಭ. ಮಳೆಗಾಲ ಮುಂದಿದೆ ಅಂತಲ್ಲ, ಇವತ್ತು ಮಳೆ ಬರೋದ್ರೆ ಗೊತ್ತಾಗ್ತದೆ ಅದಕ್ಕೆ. ರಾತ್ರಿ ಮಳೆ ಇದೆ, ನಾಳೆ ಮಳೆ ಇದೆ, ಅದಕ್ಕೊಂದು ನಮಗೆ ನಮ್ದೆಲ್ಲ ಹವಾಮಾನ ಇಲಾಖೆ ಎಲ್ಲ ಇದೆ. ಅದು ಅದರ ಪ್ರಿಡಿಕ್ಷನ್ಸ್ ಹೇಗಿರ್ತದೆ ಅಂದ್ರೆ ಸಾಧಾರಣದಿಂದ ಭಾರಿ ಮಳೆ ಆಗಬಹುದು. ನೀವು ಇದನ್ನ ಹೇಗೆ ಬೇಕಾದ್ರೂ ಇಂಟರ್ಪ್ರಿಟ್ ಮಾಡ್ಬೋದು ಅಂತ. ಮಳೆ ಬರದೆ ಹೋದ್ರೆ ಈ ವಾಕ್ಯ ಅನ್ವಯ ಆಗ್ತದೆ, ಬರಬಹುದು ಅಂತ ಹೇಳಿದೆ, ಮಳೆ ಬಂದೇ ಬರ್ತದೆ ಅಂತ ಹೇಳಿದೆ. ಏನು ಸಾಧಾರಣದಿಂದ ಭಾರಿ ಮಳೆ ಅಂತಂದಾಗ ಯಾವ ರೀತಿಯ ಮಳೆ ಬಂದರೂ ಆ ಹವಾಮಾನ ಇಲಾಖೆ ವರದಿ ಸತ್ಯ ಆಗ್ತದೆ ಅಂತ. ಆದ್ರೆ ಇರುವೆದು ಹಾಗಲ್ಲ, ಪಕ್ಕ ಕೂಡಲೇ ಶುರುವಾಯಿತು ತಯಾರಿ ಅದದ್ದು. ಅದು ಮೊಟ್ಟೆಗಳನ್ನ ಹೊತ್ಕೊಂಡು ಹೊರಟ್ಬಿಡ್ತು, ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದ್ರ ಹಿಂದೆ. ಅವೆಲ್ಲವೂ ಮುಂದಿನ ತಯಾರಿಯನ್ನು ಮಾಡ್ತವೆ ಅಂತ. ಬೇಸಿಗೆ ಆಗಲಿ, ಮಳೆಗಾಲ ಆಗಲಿ, ಇನ್ನೊಂದಾಗಲಿ ಮುಂದಿನ ತಯಾರಿ ಮಾಡ್ತವೆ. ಮನುಷ್ಯ ಅದೆಲ್ಲ ಭಾರಿ ಭಾರಿ ಪ್ಲಾನ್ಗಳಿರ್ತವೆ ಮನುಷ್ಯನದ್ದು, ಆದ್ರೆ ಅದೆಲ್ಲ ಕೆಲಸ ಮಾಡೋದೆಲ್ಲ ಬಹಳ ಕಡಿಮೆ, ಅಪರೂಪ ಹೋದದು ಅಂತ. ಇದನ್ನು ನಾವು ಚೆನ್ನಾಗಿ ಮಾಡ್ಕೊಳ್ಳೋದಿಲ್ಲ ಈ ಭವಿಷ್ಯದ ಯೋಜನೆಯನ್ನು ಅಂತ. ಇಂದಿನ ಒಂದು ಇವತ್ತೇನು ಅನ್ನೋದ್ರಲ್ಲ ಕಾಲ ಕಳೀತಾ ಇರ್ತೇವೆ ಅಷ್ಟೇ ಹೊರತು ಮುಂದಿನ ಬಗ್ಗೆ ಯೋಚನೆ ಮಾಡೋದಿಲ್ಲ. ಈ ಮುಂದಾಲೋಚನೆ, ದೀರ್ಘಾಲೋಚನೆಗಳು ಇದ್ದರೆ ವೈಯಕ್ತಿಕ ಬದುಕು ಚೆನ್ನಾಗಿರ್ತದೆ, ಸಮಷ್ಟಿ ಬದುಕು ಕೂಡ ಚೆನ್ನಾಗಿರ್ತದೆ ಅಂತ. ಹಾಗಾಗಿ ಆ ಒಂದು ಪ್ರಿಪೇರ್ ಅಹೆಡ್ ಅದೊಂದು ಇರುವೆಗಳಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥ ಒಂದು ಸಂಗತಿ. ಕೊನೆಯದು ಶೌರ್ಯ ಮತ್ತು ಧೈರ್ಯ.
ಎದುರು ಎಂಥ ಒಂದು ಭೂತ ಇರಲಿ, ಇರುವೆ ಹೆದರೋದಿಲ್ಲ ಅಂತ. ಅದು ಬೆಚ್ಚೋದು ಇಲ್ಲ, ಬೆದರೋದು ಇಲ್ಲ, ಜಗ್ಗೋದು ಇಲ್ಲ ಅಂತ. ಅದು ಹೋರಾಟಕ್ಕೆ ಸಿದ್ಧ ಆಗ್ತದೆ, ತನ್ನ ಕೆಲಸ ತಾನು ಮಾಡ್ತದೆ ಅದು ಅಂತ. ಈಗ ಜಿರ್ಲೆ ಅಂತ ತಗೊಂಡ್ರೆ ಇರುವೆಗಂತ ಎಷ್ಟು ದೊಡ್ಡದಿರ್ತದೆ ನೋಡಿ, ಅದು ಕೇರ್ ಮಾಡೋದಿಲ್ಲ ಅಂತ. ಇರುವೆ ಅಂತ ಮಾತ್ರ ಅಲ್ಲ, ಏನಾದ್ರೂ ಕೂಡ ಅದು ಅದಕ್ಕೆ ಹೆದರೋದಿಲ್ಲ ಅಂತ. ನಾವು ನಮ್ಮ ಈ ಈ ಆಕ್ಷನ್ ಹೀರೋಗಳು ನೋಡ್ತೇವೆ ನಾವು, ಅಲ್ಲಿ ಮಾತ್ರ ಇರ್ತದೆ ಅವ್ರಿಗೆ ಆ ಧೈರ್ಯ ಪರಾಕ್ರಮ ಇಲ್ಲ. ನಿಜ ಜೀವನದಲ್ಲಿ ಇರ್ತದೆ ಅಂತ ಏನಿಲ್ಲ. ಅವರುಗಳಿಗಿಂತ ಎಷ್ಟೋ ಮಿಗಿಲಾಗಿರ್ತಕ್ಕಂಥ ಧೈರ್ಯ, ಪರಾಕ್ರಮ, ಶೌರ್ಯ ಇರುವೆಗಳಿಗಿರ್ತದೆ ಅಂತ ಹೇಳಿ. ಈಗ 9 ಸಂಗತಿಗಳು ನಾವು ಹೇಳಿದ್ವು ನಿಮಗೆ. ಇದರಲ್ಲಿ ಯಾವುದಾದ್ರೂ ಒಂದು ಜೀವನಕ್ಕೆ, ನಮ್ಮ ಜೀವನಕ್ಕೆ ಬೇಡದೇ ಇರುವಂಥದ್ದು ಇದೆಯಾ ಅಂತ, ಉಪಯೋಗ ಆಗದೇ ಇರುವಂಥದ್ದು ಇದೆಯಾ ಅಂತ. ಈ 9 ಸಂಗತಿಗಳಿಗೆ ಅದು ಯಥಾರ್ಥ ಗುರು ಅಂತ. ಒಂದು ಶಬ್ದ ಉಚ್ಚಾರ ಮಾಡಿದ ಗುರು ಅದು ಅಂತ. ಒಂದು ಪುಸ್ತಕ ಬರೆದಿಲ್ಲ, ಒಂದು ಶಬ್ದ ಉಚ್ಚಾರ ಮಾಡಿಲ್ಲ, ಒಂದು ಸ್ಪೀಚ್ ಕೊಟ್ಟಿಲ್ಲ ಅದು, ಆದರೆ ಅದು ಗುರು ಅದು ಅಂತ. ನಾವೇನು ಮಾಡಬೇಕಾಗಿಲ್ಲ, ಅದನ್ನು ನೋಡ್ತಾ ಇದ್ರೆ ಸಾಕು. ಒಂದು ಮನೋಧರ್ಮ ಬೇಕು, ಕಲಿಯುವ ಮನೋಧರ್ಮ, ಗ್ರಹಿಸುವ ಮನೋಧರ್ಮ ಬೇಕು. ಅದೊಂದಿದ್ರೆ ಇರುವೆಗಳು ನಮಗೆ ಬಹಳಷ್ಟು ಪಾಠವನ್ನು ಹೇಳ್ತವೆ ಅಂತ. ಹಾಗಾಗಿ ಅದು ನಾನು ಇರುವೆ ಅಂತ ಹೇಳ್ತದೆ, ಮನುಷ್ಯ ನಾನು ಇಲ್ಲ ಅಂತ ಹೇಳ್ತಾನೆ ಅಂತ. ಅದರ ಮುಂದೆ ನಾವು ಇದೇವ ಅಂದ್ರೆ ಇಲ್ಲ ನಿಜವಾಗಿ ಕೂಡ. ಅದು ನಿಜವಾಗ್ಲೂ ಇರುವೆ, ಕಾರ್ಯತತ್ಪರನಾಗಿರುವೆ, ಶೂರನಾಗಿರುವೆ, ಧೀರನಾಗಿರುವೆ, ಸಮಾಜ ಬಂಧುವಾಗಿರುವೆ, ಇರುವೆ ಅಂತ. ಈ ಪ್ರತಿಯೊಂದು ಕೂಡ ಒಂದು ಗುಣಗಳು ಬಂದ್ರೆ ಅದ್ರ ಮುಂದೆ ನಾನು ಇರುವೆ, ನಾನು ಹಾಗಿರುವೆ ಅಂತ ಅದು ಹೇಳ್ಕೊಳ್ಳಿಕ್ಕೆ ಅದಕ್ಕೆ ಒಂದು ಅಂತಸ್ಥೈರ್ಯ ಇದೆ ಅಂತ. ಮನುಷ್ಯನಿಗಿಲ್ಲ ಅಂತ. ಹಾಗಾಗಿ ಅದನ್ನ ಹೇಳಿದ್ದು, ಬುದ್ಧಿ ಹೆಚ್ಚಾದ್ರೆ ಅನುಕೂಲ ಅಂತ ಏನಿಲ್ಲ ಅಂತ. ಬುದ್ಧಿ ಕಡಿಮೆ ಆದ್ರೂ ತೊಂದರೆ, ಹೆಚ್ಚಾದ್ರೂ ತೊಂದರೆ, ಎಷ್ಟು ಬೇಕೋ ಅಷ್ಟಿದ್ರೆ ಒಳ್ಳೆಯದು. ಎಲ್ಲವೂ ಕೂಡ ಹಾಗೆ, ಆಹಾರವಾದ್ರೂ ಕೂಡ ಹಾಗೆ, ಕಡಿಮೆ ಆದ್ರೂ ತೊಂದರೆ, ಹೆಚ್ಚಾದ್ರೂ ತೊಂದರೆ, ಎಷ್ಟು ಬೇಕೋ ಅಷ್ಟು ಇರಬೇಕು. ಹಣ ಹೆಚ್ಚಾದ್ರೂ ತೊಂದರೆ, ಕಡಿಮೆ ಆದ್ರೂ ತೊಂದರೆ, ಎಷ್ಟು ಬೇಕೋ ಅಷ್ಟು ಇರಬೇಕು. ಹಾಗೆ ಇರುವೆಗಳಿಗೆ ದೇವರು ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾನೆ. ಹಾಗಾಗಿ ಅಷ್ಟು ದೊಡ್ಡ ಸಮಾಜ, ನಮಗಿಂತ 10 ಲಕ್ಷ ಪಾಲು ಮಿಗಿಲಾದ ಸಂಖ್ಯೆ ಇರ್ತಕ್ಕಂಥ ಸಮಾಜ ಶಾಂತವಾಗಿ ಬದುಕ್ತಾ ಇದೆ, ಸುವ್ಯವಸ್ಥಿತವಾಗಿ ಬದುಕ್ತಾ ಇದೆ. ಮನುಷ್ಯ ತಂದಿಡ್ತಕ್ಕಂಥ ಶತವಿಘ್ನಗಳ ಮಧ್ಯದಲ್ಲಿ ಈಗಿನ ಮನುಷ್ಯನ ಬದುಕು ಇದೆಯಲ್ಲ, ಅವುಗಳಿಗೆ ಎಷ್ಟು ರೀತಿಯ ಉಪದ್ರವ ಕೊಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇದರ ಮಧ್ಯದಲ್ಲಿ ಅವು ತುಂಬ ಸುವ್ಯವಸ್ಥಿತವಾಗಿ ಜೀವನವನ್ನು ಮಾಡ್ತವೆ, ಪರಸ್ಪರ ಸಹಕಾರ ಕೊಟ್ಕೊಂಡು ಅಂತ. ಹಾಗಾಗಿ ತುಂಬ ತುಂಬ ಕರೀಲಿಕ್ಕಿರ್ತಕ್ಕಂಥದ್ದು. ಮುಖ್ಯವಾಗಿ ಯಾವುದೇ ಸಂಘಟನೆಗೆ ಇರುವೆ ಪರಮಾದರ್ಶ, ಅಂತಹ ಪರಮಾದರ್ಶ ಬೇರೆ ಯಾವುದೂ ಇಲ್ಲ ಇರುವೆ ಅಂಥದ್ದು ಅಂತ. ಹಾಗಾಗಿ ನಿಜವಾಗಿ ಎಲ್ಲ ಸಂಘಟನೆಗಳು ಇರುವೆಯನ್ನು ಗೌರವಿಸಬೇಕು, ಇರುವೆಯನ್ನು ರೋಲ್ ಮಾಡೆಲ್ ಆಗಿ ಇಟ್ಕೊಳ್ಬೇಕು ಅಂತ, ಅದ್ರ ಹಾಗೆ ನಾವಿರ್ಬೇಕು ಅಂತ. ನಮಗೆ ನಗು ಬರ್ತದೆ, ಆದರೆ ಗಂಭೀರವಾಗಿ ಯೋಚನೆ ಮಾಡಿದರೆ ಅದು ಕಠಿಣ ಸತ್ಯ, ಅದು ಸರಿಯಾದ ಸತ್ಯ ಅದು ಅಂತ. ಹಾಗಾಗಿ ಹಾಗೆ ನಾವು ಇರೋಣ ಒಂದು ಚೌಕಟ್ಟಿನ ಒಳಗೆ.
ಅದರದ್ದು ನಿಯಮದ ಪುಸ್ತಕ ಇದೆಯೋ ಇಲ್ಲೋ ಗೊತ್ತಿಲ್ಲ, ಇರುವುದು ನಮ್ಮ ಹಾಗಿನ ಪುಸ್ತಕ ಅಂತೂ ಇಲ್ಲ, ಅದ್ರ ನಿಯಮಗಳಂತೂ ಇದೆ. ಆ ನಿಯಮಗಳನ್ನು ತಪ್ಪೋದಿಲ್ಲ, ವ್ಯತ್ಯಾಸ ಮಾಡೋದಿಲ್ಲ. ಅದು ನಮ್ಮದು ಬೇಕಾದಷ್ಟು ನಿಯಮದ ಪುಸ್ತಕಗಳಿದ್ದಾವೆ. ಹಳೆ ಕಾಲದ ಸ್ಮೃತಿಗಳು, ಸೂತ್ರಗಳು ಇದ್ದಾವೆ, ಹೊಸ ಕಾಲದ ಸಂವಿಧಾನ ಇದೆ. ಆದರೆ ನಾವೆಷ್ಟು ನಿಯಮಗಳನ್ನು ಪಾಲನೆ ಮಾಡ್ತೇವೆ, ಎಷ್ಟು ಪ್ರೀತಿಸ್ತೇವೆ ನಿಯಮಗಳನ್ನು? ನಾವು ಪ್ರೀತಿಯಿಂದ ಮಾಡ್ತೇವ ಪಾಲನೆ ಮಾಡುವಾಗಲೂ ಕೂಡ, ವಿವೇಚನೆಯಿಂದ ಮಾಡ್ತೇವ, ಯಾರೂ ನೋಡದೇ ಇದ್ದಾಗ ಮಾಡ್ತೇವ ಆ ನಿಯಮಗಳ ಪಾಲನೆಯನ್ನ? ಅಥವಾ ನಮಗೆ ಒಂದು ಸಮಷ್ಟಿ ಪ್ರಜ್ಞೆ ಇದೆಯಾ? ಒಟ್ಟು ಸಮಾಜದ ಒಂದು ಅಂಗ, ಒಂದು ಅಂಶ ನಾನು ಎಂಬ ಪ್ರಜ್ಞೆ ಇದೆಯಾ ಅಂದ್ರೆ ಇರುವೆ ಹತ್ರ ಪಾಠ ಕಲಿಯೋಕೆ ಹೋಗು ಅಂತ ಹೇಳೋದೊಂದೇ ಉತ್ತರ ಅದಕ್ಕೆ, ಅಲ್ಲಿಂದ ಕಲಿ ಅಂತ. ಹಾಗಾಗಿ ಇರುವೆಯ ಬದುಕಿನ ಸಂದೇಶವನ್ನು ಇವತ್ತಿನ ಮಟ್ಟಿಗೆ ನಾವೆಲ್ಲ ಸ್ವೀಕಾರ ಮಾಡೋಣ. ಇಂದು ಸೇವೆ ಸಲ್ಲಿಸಿರ್ತಕ್ಕಂಥ ಹವ್ಯಕ ಮಹಾಸಭೆಗೆ ತುಂಬು ಹೃದಯದ ಅಂತಃಕರಣಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದಗಳು. ಸಮಾಜವನ್ನು ಕಟ್ಟುವ, ಬೆಳೆಸುವ, ರಕ್ಷಿಸುವ, ಉದ್ಧರಿಸುವ ನಿಮ್ಮ ಕಾರ್ಯಕ್ಕೆ ಗುರುಕೃಪೆ ಮತ್ತು ರಾಮಕೃಪೆ ಪರಿಪೂರ್ಣವಾಗಿ ಇರಲಿ, ಯಶಸ್ಸು ನಿಮ್ಮ ಜೊತೆಗಿರಲಿ ಎಂಬುದಾಗಿ ಆಶೀರ್ವದಿಸ್ತೇವೆ. ನಿಮ್ಮೆಲ್ಲರನ್ನು ಬಹಳ ಬಹಳ ಪ್ರೀತಿಯಿಂದ ಹರಿಸ್ತೇವೆ. ನಿಮ್ಮೆಲ್ಲರಿಗೂ ಶ್ರೇಯಸ್ಸಾಗಲಿ. ಸಣ್ಣ ಸಣ್ಣ ಸಂಗತಿಗಳಿಂದ ದೊಡ್ಡ ದೊಡ್ಡ ಸಂದೇಶವನ್ನು ಜೀವನಕ್ಕೆ ಸೂಕ್ಷ್ಮ ದೃಷ್ಟಿಯನ್ನು ಇಟ್ಟವರಾಗಿ ಸಣ್ಣ ಸಣ್ಣ ವಸ್ತುಗಳಿಂದ, ಪ್ರಾಣಿಗಳಿಂದ ದೊಡ್ಡ ದೊಡ್ಡ ಸಂದೇಶವನ್ನು, ಜೀವನವೇ ಬದಲಾಗ್ತಕ್ಕಂಥ, ಜೀವನ ಶ್ರೇಷ್ಠವಾಗ್ತಕ್ಕಂಥ ಸಂದೇಶವನ್ನು ನಾವು ಸ್ವೀಕಾರ ಮಾಡೋಣ. hareraama.